ಹಳೆ ವಿಗ್ರಹವನ್ನು ತೆಗಿಬೇಕಾದರೆ ಮೊದಲಿಗೆ ಗೋದರ್ಶನ ಆಗಬೇಕು. ಕಪ್ಪಿನ ಬಂಡೆಯಿಂದನೇ, ಏಕಶಿಲೆಯಿಂದನೇ ವಿಗ್ರಹವನ್ನು ಕೆತ್ತಿರಬೇಕು. ವಿಗ್ರಹವೂ ಸಹ ಕರಗಿ ಹೋಗುತ್ತೆ.
ಹ್ಮ್ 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 ಹ್ಮ್
ಸ್ಫಟಿಕದ ಲಿಂಗವನ್ನು ಯಾರು ಪೂಜೆ ಮಾಡುತ್ತಾರೋ ಅವರಿಗೆ ಆರೋಗ್ಯ ವೃದ್ಧಿ ಆಗುತ್ತೆ, ಆಯುಸ್ಸು ವೃದ್ಧಿ ಆಗುತ್ತೆ. ಅಷ್ಟ ದಿಗ್ಬಂಧನದ ಮೂಲಕ
ಹಳೆ ವಿಗ್ರಹಗಳನ್ನ ಏನ್ ಮಾಡ್ತಾರೆ ಇವಾಗ ಹೊಸದ ಪ್ರತಿಷ್ಠಾಪನೆ ಮಾಡಿದ್ಮೇಲೆ?
ಹಳೆ ವಿಗ್ರಹಗಳನ್ನು ತೆಗಿಬೇಕಾದರೆ ನಾವು ಅದಕ್ಕೆ ಕಳಾಕರ್ಷಣೆ ಎಂಬತಕ್ಕಂತಹ ಒಂದು ಮಂತ್ರವಿಧಿ ಶಾಸ್ತ್ರ ಇರುತ್ತೆ. ಆ ಶಾಸ್ತ್ರವನ್ನು ಮಾಡಿ ಕಳಾಕರ್ಷಣೆಯನ್ನು ತೆಗೆದು ಕಳಶದಲ್ಲಿ ಪ್ರತಿಷ್ಠಾಪನೆಯನ್ನು, ಅಂದ್ರೆ ಆ ವಿಗ್ರಹದಲ್ಲಿ ಇರ್ತಕ್ಕಂತಹ ಶಕ್ತಿಯನ್ನು ತೆಗೆದು ಕಳಶದಲ್ಲಿ ಪ್ರ ಪ್ರಾಣವನ್ನು ನೀಡ್ತೇವೆ. ಅದನ್ನು ಒಂದು ಕಡೆ ಇಟ್ಟು ನಲವತ್ತೆಂಟು ದಿನಗಳ ಕಾಲ ಆಗಿರ್ಬೋದು, ದೇವಸ್ಥಾನ ನಿರ್ಮಾಣವಾಗುವವರೆಗೂ ಆಗಿರ್ಬೋದು, ಅದನ್ನು ಇಟ್ಟು ಪೂಜೆಗಳನ್ನು ಮಾಡ್ತಾರೆ. ಪೂಜೆಗಳನ್ನು ಮಾಡಿದ ಮೇಲೆ ದೇವಸ್ಥಾನದ ಪ್ರತಿಷ್ಠಾಪನೆ ವಿಧಿಯಲ್ಲಿ ಆನಂತರವಾಗಿ ಹಳೆ ವಿಗ್ರಹವನ್ನು ತೆಗಿಬೇಕಾದರೆ ಮೊದಲಿಗೆ ಗೋದರ್ಶನ ಆಗಬೇಕು. ಆ ಗೋವಿನಿಂದಲೇ ಆ ವಿಗ್ರಹವನ್ನು ಆ ಕದಲಿಸಬೇಕಾಗಿರುತ್ತೆ. ಅಂದ್ರೆ ಆ ವಿಗ್ರಹವನ್ನು ಕದಲಿಸಿದ ಮೇಲೆ, ಗೋವು ಬಂದು ಮುಟ್ಟಿದ ಮೇಲೆ ಮಾ ಬೇರೆಯವರಿಗೆ ತೆಗೆಯುವಂತಹ ಶಕ್ತಿ ಬರುತ್ತೆ.
ಹ್ಮ್.
ಆದ್ದರಿಂದ ಆ ಗೋವಿನ ಮುಖಾಂತರವಾಗಿಯೇ ನಾವು ವಿಗ್ರಹವನ್ನು ಗೋದರ್ಶನವಾದ ಮೇಲೆಯೇ ವಿಗ್ರಹವನ್ನು ತೆಗೆದು ಆ ನಂತರವಾಗಿಯೇ ನಾವು ಹೊಸ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು.
ಇದು ಯಾವ
ಅದನ್ನು ತೆಗೆದ ಮೇಲೆ, ಹಳೆ ವಿಗ್ರಹವನ್ನು ತೆಗೆದ ಮೇಲೆ ಎಲ್ಲಾದರೂ ನದಿ ತೀರದಲ್ಲಿ ಬಿಡಬೇಕು.
ಬಿಡ್ಬೇಕಾಗತ್ತೆ.
ಈ ರೀತಿಯಾಗಿ
ಇದು ಯಾವ ಕಾರಣಕ್ಕೋಸ್ಕರ ಅದು ಹಳೆ ವಿಗ್ರಹವನ್ನ ತೆಗಿಬೇಕಾಗತ್ತೆ? ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿರೋ
ಆ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂತಹ ವಿಗ್ರಹಗಳಲ್ಲಿ ಏನಾದರೂ ಭಿನ್ನಾಭಿಪ್ರಾಯಗಳಿರಬಹುದು, ಅಂದ್ರೆ ಭಿನ್ನವಾಗಿರಬಹುದು. ಅಭಿಷೇಕ ಮಾಡುವಂತಹ ಸಂದರ್ಭದಲ್ಲಿ ಭಿನ್ನವಾಗಿರಬಹುದು. ಆ ಭಿನ್ನವಾಗಿದ್ರೇನೆ ನಾವು ಬೇರೆ ಶಿಲಾ ಪ್ರತಿಷ್ಠಾಪನೆಯನ್ನು ಮಾಡ್ತಕ್ಕಂಥದ್ದು. ಇಲ್ಲ ದೇವಾಲಯ ಚಿಕ್ಕದಾಗಿದ್ದು ಪುನಃ ಅದೇ ಶಿಲೆಯನ್ನು ನಾವು ಪ್ರತಿಷ್ಠಾಪನೆ ಮಾಡ್ತೀರಿ ಅಂದ್ರೆ ಭಿನ್ನ ಆಗದಿರ ನಾವು ವಿಗ್ರಹವನ್ನು ತೆಗೆದು ಜಲಾಧಿವಾಸದಲ್ಲಿ ಇಡಬೇಕಾಗುತ್ತೆ.
ಹ್ಮ್ ಹೋ
ಪುನಃ ಅದೇ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಕೊಡ್ತಾರೆ. ಇಲ್ಲ ಆ ವಿಗ್ರಹದಲ್ಲಿ ಆ ಕೃಷ್ಣಶಿಲೆ ಅಂದ್ರೆ ಆ ಸಂಪೂರ್ಣವಾಗಿ ಕಪ್ಪು ಕಲ್ಲಾಗಿರಬೇಕು.
ಹ್ಮ್ ಹ್ಮ್
ಕಪ್ಪಿನ ಬಂಡೆಯಿಂದನೇ, ಏಕಶಿಲೆಯಿಂದನೇ ವಿಗ್ರಹವನ್ನು ಕೆತ್ತಿರಬೇಕು. ಇವಾಗ ಸಾಮಾನ್ಯವಾಗಿ ಶಿಲೆಯನ್ನು ಕೆತ್ತುವವರು ಏನ್ ಮಾಡ್ತಾ ಇದಾರೆ, ಬಳಪದ ಕಲ್ಲನ್ನು ಬಳಸ್ತಾರೆ. ಆ ಬಳಪದ ಕಲ್ಲು ಏನಾಗುತ್ತೆ, ನೀರು ಬಿದ್ದಷ್ಟು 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 ಜಾಸ್ತಿ ಹೊತ್ತು ಅದು ನಮಗೆ ಕ್ಷೀಣವಾಗ್ತಾ ಇರುತ್ತೆ, ಕರಗಿ ಹೋಗ್ತಾ ಇರುತ್ತೆ. ವಿಗ್ರಹವೂ ಸಹ ಕರಗಿ ಹೋಗುತ್ತೆ.
ಹ್ಮ್ ಹ್ಮ್
ಕಪ್ಪು ಕಲ್ಲಿನ ಅಥವಾ ಮರಕತ ಶಿಲೆಗಳಿಂದ ಮಾಡಿದರೆ ಎಂದೆಂದಿಗೂ ಆ ವಿಗ್ರಹಗಳು ಕರಗುವುದಿಲ್ಲ. ಆದ್ದರಿಂದ ಕಪ್ಪು ಕಲ್ಲಿನ ಮುಖಾಂತರವಾಗಿಯೇ ನಾವು ಶಿಲಾ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಅಂದ್ರೆ ಕೃಷ್ಣಶಿಲೆ ಅಂತಾನೆ ಹೇಳ್ತೀವಿ. ಕೃಷ್ಣಶಿಲೆ ಅಂದ್ರೆ ಕಪ್ಪು. ಆ ಕಪ್ಪಿನ ಬಂಡೆಯಿಂದ ಕೆತ್ತಿರ್ತಕ್ಕಂತಹ ಶಿಲೆಯನ್ನೇ ನಾವು ಪ್ರತಿಷ್ಠಾಪನೆ ಮಾಡಿದ್ರೆ ನಮಗೆ ಶಕ್ತಿ ಹೆಚ್ಚಾಗಿರುತ್ತೆ. ಅಮೃತ ಶಿಲೆಗಳಲ್ಲಿ ಪ್ರತಿಷ್ಠಾಪನೆ ಮಾಡುವಂತಹ ದೇವರುಗಳಿವೆ.
ಹ್ಮ್
ಅಮೃತ ಶಿಲೆ ಅಂದ್ರೆ ಬಿಳಿ ಕಲ್ಲು. ಆ ಬಿಳಿ ಕಲ್ಲು ಅಂದ್ರೆ ಮಾರ್ಬಲ್ ಅಂತ ಹೇಳ್ತೀವಿ.
ಹ್ಮ್ ಮಾರ್ಬಲ್.
ಆ ಬಿಳಿ ಕಲ್ಲಿನಿಂದನೇ ಪ್ರತಿಷ್ಠಾಪನೆ ಮಾಡ್ತಕ್ಕಂತಹದ್ದು ಬೇರೆ ವಿಗ್ರಹಗಳು ಮತ್ತು ಬೇರೆ ಆ ಸಂಪ್ರದಾಯ ರೀತಿಯಾಗಿರ್ತಕ್ಕಂಥದ್ದು ಆ ಅಂತ ಹೇಳ್ಬೋದು. ನಮ್ಮ ರಾಜ್ಯದ ಕರ್ನಾಟಕದಲ್ಲಿ ಎಲ್ಲೇ ನೋಡಿದ್ರು ಕಪ್ಪು ಕಲ್ಲಿನ ಶಿಲೆಗಳಲ್ಲೇ ಪ್ರತಿಷ್ಠಾಪನೆ ಆಗಿರ್ತಕ್ಕಂತಹ ವಿಗ್ರಹಗಳೇ ಜಾಸ್ತಿ ಇರ್ತಕ್ಕಂಥದ್ದು. ಇವಾಗ ನಾವು ಸಾಮಾನ್ಯವಾಗಿ ತೆಗೆದು ಅಮೃತ ಶಿಲೆಯಲ್ಲಿ ನಾವು ನೋಡ್ಬೇಕಂದ್ರೆ ಒಂದು ಪಾಣಿಪೀಠ ಕಪ್ಪಿನ ಕಲ್ಲಾಗಿರುತ್ತೆ, ಶಿವಲಿಂಗ ಬಂದು ಅಮೃತ ಶಿಲೆ ಆಗಿರುತ್ತೆ.
ಹ್ಮ್
ಅಂದ್ರೆ ಅಮೃತ ಸ್ಫಟಿಕದ ಕಲ್ಲಿನಿಂದಲೇ ಆ ಶಿಲೆಯನ್ನು ಕೆತ್ತಿಸಿರ್ತಾರೆ.
ಹ್ಮ್ ಹ್ಮ್
ಸ್ಫಟಿಕದ ಲಿಂಗವನ್ನು ಯಾರು ಪೂಜೆ ಮಾಡುತ್ತಾರೋ ಅವರಿಗೆ ಆರೋಗ್ಯ ವೃದ್ಧಿ ಆಗುತ್ತೆ, ಆಯುಸ್ಸು ವೃದ್ಧಿ ಆಗುತ್ತೆ. ಇಲ್ಲ ಕೃಷ್ಣಶಿಲೆಯಲ್ಲೇ ನಾವು ಪ್ರತಿಷ್ಠಾಪನೆಯನ್ನು ಮಾಡುತ್ತೇವೆ ಅಂದ್ರೆ ಅವರಿಗೂ ಒಳ್ಳೆಯದು, ಮನೆತನಕ್ಕೂ ಒಳ್ಳೆಯದು, ದೇವಾಲಯಕ್ಕೂ ಒಳ್ಳೆಯದಾಗುತ್ತೆ. ಆದ್ದರಿಂದ ಕೃಷ್ಣಶಿಲೆಯಿಂದಲೇ ನಾವು ಪ್ರತಿಷ್ಠಾಪನೆಯನ್ನು ಮಾಡಿ ದೇವಸ್ಥಾನವನ್ನು ವೃದ್ಧಿ ಮಾಡಬೇಕು. ನಾನು ಹೇಳಿದಾಗೆ ಪ್ರತಿಷ್ಠಾಪನೆ ಮಾಡಬೇಕಾದರೆ ನವರತ್ನಗಳು, ಪಂಚಲೋಹಗಳು, ಧಾನ್ಯಗಳು ಮತ್ತು ನಾಣ್ಯಗಳನ್ನೆಲ್ಲ ಹಾಕಿ ಅಷ್ಟದಿಗ್ಬಂಧನದ ಮೂಲಕ ಬಂಧನವನ್ನು ಮಾಡಿ ಸೂತ್ರಾವಧಿಯ ಮೂಲಕ ಪ್ರಾಣ ಪ್ರತಿಷ್ಠಾಪನೆಯನ್ನು ಕೊಟ್ಟು ಪ್ರತಿಯೊಂದು ಕೆಲಸವನ್ನು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಬೇಕಾದ್ರೆ ನಮ್ಮ ಕೈಯಲ್ಲಿ, ಅರ್ಚಕರ ಕೈಯಲ್ಲಿ ದರ್ಬೆ ಇರಲೇಬೇಕು.
ಹ್ಮ್ ಹ್ಮ್
ಅವರು ಶುದ್ಧಿ ಆಗಬೇಕಾದ್ರೆ ಪವಿತ್ರವನ್ನು ಧರಿಸಿರಬೇಕು. ಅಂದ್ರೆ ದರ್ಬೆಯ ಪವಿತ್ರವನ್ನು ಧರಿಸಿ ಯಾರು ಪ್ರಾಣ ಪ್ರತಿಷ್ಠಾಪನೆಯನ್ನು ಶ್ರದ್ಧಾ ಅಂಗನ್ಯಾಸ ಕರನ್ಯಾಸದ ಮೂಲಕವಾಗಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಆ ಕಳಶದ ಒಂದು ನೀರನ್ನು ಹಾಕುತ್ತಾರೆಯೋ ಅವರಿಗೆ ಆ ದೇವತೆಯ ಒಂದು ಅನುಗ್ರಹವೂ ಇರುತ್ತೆ. ಆ ದೇವತೆಯಲ್ಲಿ ದಿನೇ ದಿನೇ ಕಳೆಯು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್.
ಈ ರೀತಿಯಾಗಿ ಹಳೆ ವಿಗ್ರಹವನ್ನು ವಿಸರ್ಜನೆ ಮಾಡ್ತಕ್ಕಂಥದ್ದು, ಇಲ್ಲ ಪುನಃ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ಪುನಃ ಪ್ರತಿಷ್ಠಾಪನೆ ಅಂತಾನೆ ಹೇಳಿ ಅದನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ನಾವು ಆಗಮಶಾಸ್ತ್ರದಲ್ಲಿ ಮಾಡ್ತಕ್ಕಂಥದ್ದು.
ಈ ಆಗಮಶಾಸ್ತ್ರ ಯಾವಾಗ ಶುರುವಾಗಿದ್ದು ಅಂದ್ರೆ ಹಿಂದಿನ ಕಾಲದಲ್ಲೂ ಇತ್ತ? ಆ ಯಾವಾಗಿಂದ ಇದನ್ನ ಆ, ಪಾಲಿಸ್ಕೊಂಡ್ ಬಂದಿದ್ದಾರೆ?
ಆಗಮಶಾಸ್ತ್ರ ಅಂದ್ರೆ ನಮ್ಮ ಗುರುಗಳಾಗಿರ್ತಕ್ಕಂತಹ ಜಗದ್ಗುರುಗಳಿಂದಲೇ ಬರ್ತಕ್ಕಂಥದ್ದು.
ಹ್ಮ್.
ಅಂದ್ರೆ ಜಗದ್ಗುರುಗಳು ಯಾವಾಗ ಶೃಂಗಗಿರಿಯಲ್ಲಿ ಶಾರದಾಂಬೆಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ರು ಅಲ್ಲಿಂದವೇ ಈ ಆಗಮಶಾಸ್ತ್ರಗಳೆಲ್ಲ ಬಂದಿದ್ದು. ದ್ವೈ ಅದ್ವೈತ ಸಿದ್ಧಾಂತ ಪ್ರಕಾರವಾಗಿಯೇ ಬಂದಿರ್ತಕ್ಕಂಥದ್ದು.
ಅಂದ್ರೆ ಶಂಕರಾಚಾರ್ಯ ಅವರಿಂದಾನೇ ಈ ಆಗಮಶಾಸ್ತ್ರ.
ಹೌದು, ಇದೆಲ್ಲ ನಮಗೆ ಸಿಗ್ತಕ್ಕಂಥದ್ದು ನಾವು ವೇದಗಳು, ಉಪನಿಷತ್ತುಗಳು ಏನು ನಾವು ಪಾಲನೆ ಮಾಡ್ತಾ ಇದ್ದೀವಿ ಆ ಜಗದ್ಗುರುಗಳಿಂದಲೇ ನಮಗೆ ಸಮೃದ್ಧಿ ಆಗಿರ್ತಕ್ಕಂಥದ್ದು ಇದೆಲ್ಲ.
ಹ್ಮ್
ಇದೆಲ್ಲ ಆಗಿರ್ಬೋದು, ಆದಿತ್ಯಾದಿ ಗ್ರಹಗಳ ಬಗ್ಗೆ ಆಗಿರ್ಬೋದು, ಇಂದ್ರಾದಿ ಅಷ್ಟದಿಕ್ಪಾಲಕರ ಬಗ್ಗೆ ಆಗಿರ್ಬೋದು, ಈ ರೀತಿ ಎಲ್ಲ ನಾವು ತಿಳ್ಕೊಂಡಿರ್ತಕ್ಕಂಥದ್ದೆಲ್ಲನೇ ನಮ್ಮ ಜಗದ್ಗುರುಗಳಿಂದಲೇ ಇದೆಲ್ಲ ಅದ್ವೈತದ ಸಿದ್ಧಾಂತದ ಪ್ರಕಾರವಾಗಿಯೇ ನಾವು ತಿಳ್ಕೊಂಡಿರ್ತಕ್ಕಂಥದ್ದು.
ಹ್ಮ್
ಅಂದ್ರೆ ಅಲ್ಲಿಂದ ನಮ್ಮ ಗುರುಗಳು ರಾಜ್ಯಗಳಲ್ಲೆಲ್ಲ ಅಂದ್ರೆ ಭಾರತ ದೇಶದಲ್ಲೆಲ್ಲ ಸಾರಿದ್ದಾರೆ ದ್ವೈತ ಸಿದ್ಧಾಂತ ಹೇಗಿರಬೇಕು ಎಂಬುದಾಗಿ, ಶಿಲಾ ಪ್ರತಿಷ್ಠಾಪನಾ ವಿಧಿ ಯಾವ ರೀತಿ ಆಗಿರಬೇಕು, ಆ ಸಂಸ್ಥಾಪನೆಗಳು ಯಾವ ರೀತಿಯಾಗಿರಬೇಕು, ದೇವಾಲಯಗಳು ಯಾವ ಆಯದಲ್ಲಿರಬೇಕು ಎಂಬುದಾಗಿ ಇದೆಲ್ಲ ಇರ್ತಕ್ಕಂಥದ್ದೇ ನಮ್ಮ ಶಿಲಾ ಪ್ರತಿಷ್ಠಾಪನೆ.
ಹ್ಮ್.